ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ರ ಅಂತ ಕ್ಲಿಯರ್ ಆಗಿ ಎದ್ದು ಕಾಣಿಸುತ್ತೆ. So for every one, Namrata side ಇಂದ, ತನಿಷಾ ಸೈಡ್ ಇಂದ, ನನ್ನ ಸೈಡ್ ಇಂದ, deserve this.
रुको जरा, सबर करो.
Karthik ಮೈನಸ್ ಸಂಗೀತ ಅವ್ರು ಝೀರೋ ಆಗ್ತಾರಾ ಇಲ್ಲ ಹೀರೋ ಆಗ್ತಾರಾ?
ಓಟ್ ಬತ್ತೀಯಾ? ಟಾಟಾ. ಓಟ್ ಬಾ.
ನಿನಗೊಂದು ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊ. ನೀನೆಷ್ಟೇ ದೊಡ್ಡ ವಿಲ್ಲನ್ ಆದ್ರೂ ಕೊನೆಯಲ್ಲಿ ಗೆಲ್ಲೋದು ಯಾರು ಹೇಳು?
ಹೀರೋನೇ.
ಮೇಡಮ್, ನಾನು ಇಲ್ಲಿ ಫ್ರೆಂಡ್ಶಿಪ್ ಮಾಡ್ಕೊಂಡು ಫ್ರೆಂಡ್ ನ ಗೆಲ್ಸಕ್ ಬಂದಿಲ್ಲ ಮೇಡಮ್, ನಾನು ಗೆಲ್ಲಕ್ ಬಂದಿರೋ.
Season ten winner is
Brother. ಅಬ್ಬಬ್ಬಬ್ಬ, ಲ್ಯಾಟ್ರಿ, income tax.
Not fair, Bigg Boss. Not fair, Bigg Boss. Not fair. Not fair.
ಸಿಕ್ಕಿದ ಕಡೆ ಸಗಣಿ ಹೊಡಿಬೇಕು, ಇವಳಿಗೆ ಮಾತ್ರ ಆಚೆ ಬಂದ್ರೆ ಕಂಡು ಕಂಡು ಕಡೆ ಹೊಡಿಬೇಕು. ಮಾನ ಮರ್ಯಾದೆ ಬೇಡವಾ ಸ್ವಲ್ಪನಾದ್ರೂ? ಆಟದಲ್ಲಿ ಸೋತ್ರು ಅಂದ ತಕ್ಷಣ.
Hi, I am Jimmy Carter. Rocky. I am the C E O of Delver Steel, Texas.
Same, same. I am also C E O.
Oh, wonderful. Which one?
Season ten winner. ಇದಕ್ಕೆ ಕಾರಣಕರ್ತರಾದಂತ ಎಲ್ಲ ಅಭಿಮಾನಿಗಳಿಗೆ, ಪ್ರೀತಿ ಕೊಟ್ಟಂತ ಎಲ್ಲ ಸ್ನೇಹಿತರಿಗೆ, ವೋಟ್ ಮಾಡಿದಂತ ಎಲ್ಲರಿಗೂ ನಾನು ಆ, ಸಾಷ್ಟಾಂಗ ನಮಸ್ಕಾರ ಮಾಡೋದಕ್ಕೆ ಇಷ್ಟಪಡ್ತೀನಿ. Thank you so much, everybody. I love you all.
ಬಹಳ ಲೈಕ್ ಅದಪ್ಪ, ಬಹಳ ಲೈಕ್ ಅದ ನಂಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.